ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಕಸ್ತೂರಿ ಶಾಂತಿಗೆ ಬಂದು ಕಾಫಿ ತೊಗೊಂಡು ಬರ್ತಾಳೆ. ಆಗ ಕಾಫಿ ತಗೊಳ್ಳೆ, ಏನೇ ಮಾಡೋದೆಲ್ಲ ಮಾಡಿಬಿಟ್ಟು ನನ್ನ ಹೊಟ್ಟೆ ಉರಿಸ್ಬಿಟ್ಟು ಇವಾಗ ಕಾಫಿ ತಂದು ಕೊಡ್ತಾ ಇದೀಯಾ, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದೀಯಾ, ಹೊಟ್ಟೆ ಉರಿತಾ ಇದ್ದರೆ ಕಾಫಿ ಕುಡಿದ್ರು ತಣ್ಣಗಾಗುತ್ತಲ್ವಾ ಅಂತ ಹೇಳಿ ಕೇಳ್ತಾಳೆ. ಹೌದೌದು, ಭಾರಿ ತಣ್ಣಗಾಗುತ್ತೆ, ಯಾಕೆ ಮನೆ ಮುಂದೆ ಇರೋ ಫ್ಲೆಕ್ಸ್ ಎಲ್ಲ ತೆಗೆದುಬಿಟ್ಟಿದ್ಯಾ ಅಂತ ಹೇಳಿದಾಗ, ಅಯ್ಯೋ ಅದಾ, ನಿನ್ನೆ ನೋಡಿದ್ರೆ ಕೆ ಇ ಬಿ ಅವ್ರು ಬಂದು ಇದು ಬಂದಿದ್ದೆಲ್ಲನೂ ನಮ್ಮ ಮೇಲೆ ಕರೆಂಟ್ ಬಿಲ್ ಹಾಕೋಗಿದ್ದಾರೆ, ಇವತ್ತೇನಾದರೂ ಬಿ ಬಿ ಎಂ ಪಿ ಅವ್ರು ಬಂದುಬಿಟ್ರೆ ಅದಕ್ಕೆ ಎಲ್ಲದೂ ತೆಗ್ದಿಲ್ಲ ಕಣೆ, ಸ್ವಲ್ಪ ಇದಾವೆ ಅಂತ ಹೇಳಿ ಹೇಳ್ತಾಳೆ. ಆಗ ಓಹೋಹೋ ಹಾಗೆ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲ ಕಣೆ, ಇವಾಗ ಯಾರು ಡ್ಯಾನ್ಸ್ ಕ್ಲಾಸಿಗೆ ಬರಲ್ವಲ್ಲೇ, ಅಯ್ಯೋ ನೀನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ ಶಾಂತಿ, ನಾನು ಈ ಕಡೆ ಎಲ್ಲ ಹೋಗಿ ಡ್ಯಾನ್ಸ್ ಕ್ಲಾಸ್ ಮಾಡ್ತಾರೆ ಸೇರಿಸಿ ಅಂತ ಹೇಳಿ ಬಂದಿದ್ದೀನಿ, ಇವತ್ತು ಸ್ಟೂಡೆಂಟ್ಸು ಬಂದರೂ ಬರ್ಬೋದು ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಕಾಲಿಂಗ್ ಬೆಲ್ ರಿಂಗ್ ಆಗಿಬಿಡುತ್ತೆ. ಆಗ ಹೋಗ್ತಾ ಇರ್ತಾಳೆ. ಇರು ನಾನು ನೋಡ್ತೀನಿ ಅಂತ ಹೇಳಿದಾಗ, ಏಯ್ ಹೋಗು ಅಂದ ತಕ್ಷಣ ಹೋಗ್ಬಿಡೋದಾ, ಹೋಗಿ ಕಾಫಿ ಕೊಟ್ಬಿಟ್ಟು ಹೋಗೆ ಅಂತ ಹೇಳಿ ಹೇಳ್ತಾಳೆ. ಸರಿ ತಗೊಳ್ಳಿ ಶಾಂತಿ ಅಂತ ಹೇಳಿ ಕೊಟ್ಟು ಬಂದು ಬಾಗಿಲು ತೆಗಿತಾಳೆ. ಅಲ್ಲಿ ನೋಡಿದ್ರೆ ಹಣ್ಣು ಹಂಪಲು ಎಲ್ಲ ತೊಗೊಂಡು ಬಂದು ನಿಂತಿರ್ತಾರೆ. ಮುಂದೆ ಬಂದ ತಕ್ಷಣ ಸೂರ್ಯಮ್ಮನ ನೋಡಿಬಿಟ್ಟು ತುಂಬಾ ಕೋಪ ಮಾಡ್ಕೋತಾ ಇರ್ತಾಳೆ. ಇವರ ಇವ್ರು ಯಾಕೆ ಬಂದ್ರಿ ಇಲ್ಲಿ, ನೀವು ಯಾಕೆ ಬಂದ್ರಿ ಇಲ್ಲಿ, ನನ್ನ ಖಾಲಿ ಕ್ಲಾಸ್ ನೋಡಿಬಿಟ್ಟು ಹೊಟ್ಟೆ ತಣ್ಣಗೆ ಮಾಡ್ಕೊಳ್ಳೋದಕ್ಕೆ ಬಂದ್ರಾ ಅಂತ ಹೇಳಿದಾಗ, ಅಯ್ಯೋಯ್ಯೋ ಇಲ್ಲ ಇಲ್ಲ, ನಾವು ಸ್ಟೂಡೆಂಟ್ನ ಕರ್ಕೊಂಡು ಬಂದಿದ್ದೀವಿ ಬಾಮ ಮೀನಾ ಅಂತ ಹೇಳಿ ಹಾಗೆ ಒಂದು ಆ್ಯಪಲ್ ಬಿದ್ದೋಗ್ಬಿಡುತ್ತೆ. ಅಯ್ಯಯ್ಯೋ ತಕ್ಕೊಡಮ್ಮ, ಒಂದು ಆ್ಯಪಲ್ ಬಿದ್ದೋಗ್ಬಿಡ್ತು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಬಂದು ನಿಂತ್ಕೊಂಡಾಗ, ಎಲ್ಲಿ ಸ್ಟೂಡೆಂಟು? ಅಯ್ಯೋ ಇಲ್ಲೇ ಇದ್ದಾರಲ್ಲ ನನ್ನ ಪಕ್ಕದಲ್ಲಿ, ಯಾರು? ಇವಳೆ ನನ್ನ ಹೆಂಡ್ತಿ ಮೀನಾ. ಏನೋ ಇವಳು ಡ್ಯಾನ್ಸ್ ಕಲಿತಾಳ? ಹೌದು ಕಲಿತಾಳೆ, ನೀವು ಕಲಿಸ್ಕೊಡ್ಬೇಕು. ಹೌದತ್ತೆ, ನೀವು ಗುರುವಾಗಿ ನಾನು ಶಿಷ್ಯಾಗಿ ಡ್ಯಾನ್ಸ್ ಕಲಿಬೇಕು ಅಂತ ಬಂದಿದ್ದೀನಿ, ಡ್ಯಾನ್ಸ್ ಗಾಳಿ ಗಂಧ ಏನೂ ಗೊತ್ತಿಲ್ಲ, ಇವಳು ಡ್ಯಾನ್ಸ್ ಕಲಿತಾಳ ಅಂತ ಹೇಳಿದಾಗ, ಅಯ್ಯೋ ನನಗೂ ಸ್ವಲ್ಪ ಬರುತ್ತತ್ತೆ, ಎಲ್ಲಿ ಮಾಡು ನೋಡೋಣ ಅಂತ ಹೇಳಿದಾಗ ಡ್ಯಾನ್ಸ್ ಮಾಡ್ತಾಳೆ. ಹಬ್ಬ ತಾಳ ಇಲ್ಲ ಮೇಳ ಇಲ್ಲ, ಕುಣಿದಿದ್ದೇ ಕುಣಿದಿದ್ದು ಅಂತ ಹೇಳಿದಾಗ, ನೋಡು ಸಕ್ಕರೆ, ಈಗ ನೀನು ನನ್ನ ಹೆಂಡ್ತಿಗೆ ಡ್ಯಾನ್ಸ್ ಕಲಿಸ್ಕೊಡು, ಸುಮ್ಮನೆ ಅಲ್ಲ ಫೀಸ್ ಕೊಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆಗ ಅಯ್ಯೋ ಶಾಂತಿ ಮೊದಲನೇ ಸ್ಟೂಡೆಂಟು ಕಣೆ, ಬೇಡ ಅನ್ಬೇಡ, ಅಪಶಕುನ ಅಪಶಕುನನೋ ಅಮ್ಮ ಶಕುನನೋ ನನಗದೆಲ್ಲ ಗೊತ್ತಿಲ್ಲ, ಇವಳಿಗೆ ನಾನು ಡ್ಯಾನ್ಸ್ ಕಲಿಸ್ಕೊಡಲ್ಲ ಅಂತ ಹೇಳ್ತಾರೆ. ಯಾಕೆ ಕಲಿಸ್ಕೊಡಲ್ಲ, ಫ್ರೀಯಾಗಿ ಏನಾದರೂ ಕೇಳ್ತಾ ಇದ್ದೀವಾ ನಾವು, ಫೀಸು ಫೀಸು ಕೊಡ್ತೀವಮ್ಮ ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ನನ್ನ ಸರಿಸಮವಾಗಿ ಡ್ಯಾನ್ಸ್ ಮಾಡು ನೀನು, ಆಮೇಲೆ ಬೇಕಿದ್ದರೆ ನಾನು ನಿನಗೆ ಡ್ಯಾನ್ಸ್ ಕಲಿಸ್ಕೊಡ್ತೀನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಮೀನಾ ಮತ್ತು ಶಾಂತಿ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇಬ್ಬರು ಚೆನ್ನಾಗೇ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಸೂರ್ಯ ಮತ್ತು ಕಸ್ತೂರಿ ಕೂಡ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅದನ್ನ ನೋಡ್ತಾ ನೋಡ್ತಾ ಡ್ಯಾನ್ಸ್ ಮಾಡ್ತಾ ಇರಬೇಕಿದ್ರೆ ಶಾಂತಿ ಕತ್ತು ಮತ್ತು ಕೈ ಒಂದು ಕಡೆಗೆ ತಿರ್ಕೊಂಡ್ಬಿಡುತ್ತೆ, ಉಳುಕ್ಬಿಡುತ್ತೆ. ಆಗ ಏ ಏ ಸೂರ್ಯ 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 ಆಫ್ ಮಾಡು ಆಫ್ ಮಾಡು ಅಂತ ಹೇಳಿ ಕರೀತಾಳೆ. ಆಗ ಅಯ್ಯೋ ಇದೇನು ಸಕ್ಕರೆಗೆ ಏನೋ ಆಯಿತು, ಇರು ಇರು ಅಂತ ಹೇಳಿ ಸಾಂಗ್ ಎಲ್ಲ ಆಫ್ ಮಾಡಿಬಿಡ್ತಾರೆ. ಏನಾಯ್ತು ಸಕ್ಕರೆ ಏನಾಯಿತು ಅಂತ ಹೇಳಿದಾಗ, ಏನಾಯಿತು ಅಂತ ಕೇಳ್ತಾ ಇದೆಯಲ್ಲೋ, ಕತ್ತು ಕೈ ಹಾಗೆ ಉಳುಕ್ಬಿಟ್ಟಿದೆ ಅಂತ ಹೇಳಿದಾಗ, ಏನೋ ಕತ್ತು ಕೈ ಉಳುಕ್ಬಿಟ್ಟಿದ್ಯಾ, ಈಗೇನು ಮಾಡೋದು ಅಂತ ಹೇಳಿದಾಗ, ಅಯ್ಯೋ ನೋವಾಗ್ತಾ ಇದೆ, ಇರೋ ಇರೋ ಏನೇನೋ ಮಾಡಬೇಡ ನೀನು ಅಂತ ಹೇಳಿ ಹೇಳ್ತಾರೆ. ಆಗ ನಾನೇನು ಮಾಡಲಿ ಸಕ್ಕರೆ, ಇರು ನೋಡ್ತೀನಿ ಅಂತ ಹೇಳಿದಾಗ, ಎಲ್ಲ ಎಲ್ಲ ಇವಳಿಂದ ಇವಳಿಂದನೇ ಆಗಿದ್ದು, ಇವಳೇ ನನ್ನ ಡ್ಯಾನ್ಸ್ ಕ್ಲಾಸ್ ಹಾಳಾಗಲಿ ಅಂತ ಹಿಂಗೆಲ್ಲ ಮಾಡಿರ್ತದೆ ಸಕ್ಕರೆ, ಸುಮ್ಮನೆ ಇರ್ತೀಯಾ, ಕತ್ತು ಕೈ ಉಳ್ಕಿರೋದು ನಿಂದು, ಅದನ್ನು ಮೀನ ಏನಾದರೂ ತಿರುಗಿಸ್ಬಿಟ್ಟಿಲ್ಲ, ನೀನೇ ತಾನೇ ಡ್ಯಾನ್ಸ್ ಮಾಡ್ತಾ ಇದ್ದಿದ್ದು ಅಂತ ಹೇಳಿದಾಗ, ಏನೋ ಮಾಡೋದು, ಬಾ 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 ಮನೆಗೆ ಹೋಗೋಣ, ಇಲ್ಲ ಇಲ್ಲ ನಾನು ಬರೋದಿಲ್ಲ, ನಾನು ನೋಡಿ ಆಡ್ಕೊಳ್ಳಲ್ವಾ ಅಂತ ಹೇಳಿದಾಗ, ಅಯ್ಯೋ ಶಾಂತಿ ನೀನೇನು ಬೇಜಾರು ಮಾಡ್ಕೊಬೇಡ, ಇರೇ ಇಲ್ಲೊಬ್ಬರು ಉಮಾ ಅಂತ ಇದ್ದಾರೆ ಉಳುಕ್ ತೆಗಿಯೋರು, ಅವ್ರನ್ನ ಕರ್ಕೊಂಬರ್ತೀನಿ ಅಂತ ಹೇಳಿದಾಗ, ಕಸ್ತೂರಿ ಆಂಟಿ ನೀವು ಹೋಗಿ ಕರ್ಕೊಂಡು ಬನ್ನಿ, ಅಷ್ಟೇ ನಾನು ಇವ್ರನ್ನ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಕರ್ಕೊಂಡು ಬಂದಿರ್ತಾರೆ. ಮನೆ ಹತ್ರ ಬರ್ತಾರೆ. ಬಂದು ಕಾರಿಂದ ಇಳಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇಲ್ಲ ಇಲ್ಲ ನಾನು ಇಳಿಯಲ್ಲ, ಯಾರಾದರೂ ನೋಡಿದ್ರೆ ನನ್ನ ಆಡ್ಕೊಂಡು ನಗಾಡಲ್ವೇನೋ ಅಂತ ಹೇಳಿದಾಗ, ಓ ಹೌದಲ್ವಾ, ಆಡ್ಕೊಂಡು ನಗಾಡ್ತಾರಲ್ವ, ಒಂದೇ ಒಂದು ನಿಮಿಷ ಇರು ಬಂದೆ ಅಂತ ಹೇಳಿ ಎರಡು ಎರಡು ಬೆಡ್ಶೀಟ್ನ ತೊಗೊಂಡು ಬಂದು, ಮೀನಾ ನೀನು ಆ ಕಡೆ ಇಟ್ಕೊ, ನಾನು ಈ ಕಡೆ ಇಟ್ಕೊತೀನಿ ಅಂತ ಹೇಳಿ ಇಟ್ಕೋತಾರೆ. ಅದಾದಮೇಲೆ ಸಕ್ಕರೆ ಇವಾಗ ಯಾರೂ ನೋಡ್ತಾ ಇಲ್ಲ, ಇಳಿ ಇಳಿ ಅಂತ ಹೇಳಿದಾಗ, ಆಗಲ್ಲ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಅಯ್ಯೋ ಆಗಲ್ಲ ಅಂದರೆ ಏನು ಮಾಡೋದಕ್ಕಾಗೋದಿಲ್ಲ, ಇಳಿಲೇಬೇಕು ಇಳಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾಳೆ. ಇವರಿಬ್ಬರು ಬೆಡ್ಶೀಟ್ ಮುಚ್ಕೊಂಡು ಕರ್ಕೊಂಡು ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಈ ಕಡೆ ಅವ್ರ ಮಾವ ಪೇಪರ್ ಓದ್ತಾ ಇರ್ತಾರೆ. ಆಗ ಏನಮ್ಮ ಎಲ್ಲಮ್ಮ ನಿಮ್ಮ ಅತ್ತೆ ಅಂತ ಹೇಳಿ ಕೇಳ್ತಾರೆ. ಆಗ ಮಾವ ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಬರ್ತಾ ಇದ್ದಾಳ, ಇಷ್ಟೊತ್ತಕ್ಕೆ ಬರಬೇಕಾ, ಇಷ್ಟೊತ್ತಿಗೆ ಬರೋಂಗಿಲ್ವಲ್ಲ, ಒಳ್ಳೆ ಎಕ್ಸ್ಪ್ರೆಸ್ ಬಂದಂಗೆ ಬಂದು ಪಟ್ಟಂತ ಓ ಸೈರನ್ ಹಾಕ್ದಂಗೆ ಹಾಕ್ಬೇಕಾಗಿತ್ತಲ್ಲ ಅಂತ ಹೇಳಿ ಕೇಳ್ತಾರೆ. ಆಗ ಅಯ್ಯೋ ಏನೇ ಇದು, ಏನೇ ನಿನ್ನ ಅವಸ್ಥೆ ಅಂತ ಹೇಳಿದಾಗ, ಉಳುಕ್ಬಿಟ್ಟಿದೆ ರೀ ಕತ್ತು ಮತ್ತು ಕೈ ಉಳುಕ್ಬಿಟ್ಟಿದೆ. ಅಲ್ಲ ಕಣೆ, ನೀನು ಈ ಪೋಸ್ ನೋಡಿದ್ರೆ ಸೆಲ್ಫಿ ತೆಗಿಯೋ ಥರ ನಿಂತಿದೆಯಲ್ಲ, ನನ್ನ ಕಷ್ಟ ನನಗಾಗ್ತಾಯಿದೆ, ನಿಮಗೆ ಸೆಲ್ಫಿ ಯೋಚನೆನಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ರವಿ ಮತ್ತು ಶ್ರುತಿ ಇಬ್ಬರು ಕೂಡ ಬಂದುಬಿಡ್ತಾರೆ. ಅಯ್ಯೋ ಯಾಕತ್ತೆ ಹೇಗೆ ನಿಂತಿದ್ದೀರಾ, ಐಫೈ ಕೊಡು ಅಂತನಾ ಅಂತ ಹೇಳಿ ಹಿಂಗೆ ಹೊಡೆದು ಬಿಡ್ತಾಳೆ. ಅಷ್ಟರಲ್ಲಿ ಜೋರಾಗಿ ಹೋಗಿ ಸೋಫಾ ಮೇಲೆ ಕುತ್ಕೊಂಡ್ಬಿಡ್ತಾಳೆ. ಶ್ರುತಿ ಏನಮ್ಮ ಮಾಡಿದೆ ನೀನು ಅಂತ ಹೇಳಿದಾಗ, ಅಯ್ಯೋ ಅತ್ತೆ ನಾನೇನು ಮಾಡಿದೆ, ನನ್ನ ಕತ್ತು ಕೈ ಉಳುಕ್ಬಿಟ್ಟಿದೆ, ನೀನು ಇನ್ನೂ ಅದ್ರ ಮೇಲೆ ಹೊಡಿತಾ ಇದೆಯಲ್ಲ ಅಂತ ಹೇಳಿದಾಗ, ಅಯ್ಯೋ ಗೊತ್ತಾಗಲಿಲ್ಲ ಅತ್ತೆ ಅಂತ ಹೇಳ್ತಾಳೆ. ಯಾಕೆ ಯಾಕೆ ಹೀಗೆಲ್ಲ ಮಾಡಿಕೊಂಡೆ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಎಲ್ಲ ಈ ಮೀನಾ, ಈ ಮೀನಿನಿಂದನೇ ನಾನು ಡಾನ್ಸ್ ಕ್ಲಾಸಿಗೆ ಬಂದು ಡಾನ್ಸ್ ಕಲ್ತ್ಕೋಬೇಕು ಅಂತ ಹೇಳಿ ನನಗೆ ಈ ರೀತಿ ಮಾಡಿಬಿಟ್ಟಿದ್ದಾಳೆ ಅಂತ ಹೇಳಿದಾಗ, ಅಲ್ಲ ಕಣೆ ಅವಳು ಬಂದು ಡಾನ್ಸ್ ಹೇಳ್ಕೊಡಿ ಅಂತ ಹೇಳಿದ್ಲು, ಹೇಳಿದ್ದೆ ತಪ್ಪಾ ಅಂತ ಹೇಳಿದಾಗ, ಓಹೋಹೋ ಹಾಗಿದ್ರೆ ನಿಮಗೆ ಒಂದು ದಿನಕ್ಕೆ ಎಂಬತ್ತು ಸ್ಟೂಡೆಂಟು ಎರಡು ಸಾವಿರ ರೂಪಾಯಿ ಅಂತಂದ್ರೂ ಎಷ್ಟು ದುಡ್ಡಾಗುತ್ತೆ, ಅದಕ್ಕೆಲ್ಲ ಕಾರಣ ಪಾಪ ಇನ್ನೂ ಯಾರೂ ಬಂದಿಲ್ಲ, ಹೋಗ್ಲಿ ಪಾಪ ರೀ, ಅಯ್ಯೋ ಅತ್ತೆ ರೀ ಅಂತ ಹೇಳಿ ಸ್ಟೂಡೆಂಟಾಗಿ ಸೇರ್ಕೊಳ್ಳೋದಕ್ಕೆ ಬಂದರೆ ಅವಳ ಮೇಲೆ ಬೈತೀರಾ, ಏಯ್ ಮೀನಾ ಈ ಕಡೆ ಬಾರೆ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಬಂದುಬಿಡ್ತಾರೆ. ಶಾಂತಿ ಈ ಕಡೆ ತಿರ್ಕೊಂಡಿರೋದನ್ನ ನೋಡಿ ಮನೋಜ, ಅಮ್ಮ ಏನಮ್ಮ ನಾನು ಬಂದರೂ ಕೂಡ ನೀನು ಆ ಕಡೆ ತಿರ್ಕೊಂಡಿದ್ದೀಯಾ ಅಂತ ಹೇಳಿದಾಗ, ಮನೋಜ ಬರಪ್ಪ ಇಲ್ಲಿ ಬಾ ಈ ಕಡೆ ಅಂತ ಹೇಳ್ತಾನೆ. ಬರ್ತಾನೆ. ಏನಮ್ಮ ಕುತ್ಕೊಳ್ಳಪ್ಪ ಕೆಳಗಡೆ ಕುತ್ಕೋತಾನೆ. ಕತ್ತು ಉಳುಕ್ಬಿಟ್ಟಿದೆ ಕಣಪ್ಪ, ನಿನ್ನ ನೋಡಿದೆ ಅಲ್ವಾ, ಹೋಗೋಗು ಅಂತ ಹೇಳ್ತಾರೆ. ಅತ್ತೆ ಏನಾಯ್ತತ್ತೆ ಅಂತ ಹೇಳಿದಾಗ, ಮನೋಜ ನೀನು ಹೆಂಡ್ತಿ ಕಣ್ಣ ಈ ಕಡೆ ಕಳ್ಸಪ್ಪ, ಹೋಗ್ ರೋಹಿಣಿ ಯಾಕತ್ತೆ ಏನಾಯಿತು ಅಂತ ಹೇಳಿದಾಗ, ಕತ್ತು ಉಳುಕ್ಬಿಟ್ಟಿದೆ ಅಮ್ಮ, ನೀನೇನು ಕುತ್ಕೋಬೇಡ ಹಾಗೆ ಕಾಣಿಸ್ತೀಯಾ ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ನಿಂತ್ಕೊಂಡಿರ್ಬೇಕಿದ್ರೆ, ಅಮ್ಮ ತುಂಬ ನೋವ್ತಾ ಇದೆಯೇನಮ್ಮ ಅಂತ ಹೇಳಿ ಕೇಳ್ತಾನೆ. ಹಾಂ ರವಿಕಾಂತ ಬಾಪ ಇಲ್ಲಿ ಕತ್ತು ಉಳುಕಿ ನೋವಲ್ಲಿ ಸಾಯ್ತಾ ಇದ್ದೀನಿ, ನೋವ್ತಾ ಇದೆಯಮ್ಮ ಅಂತ ಕೇಳ್ತೀಯ, ಆಗ ಸುಮ್ಮನೆ ಅಂತ ಹೇಳಿ ಬೈದು ಕಳಿಸ್ಬಿಡ್ತಾಳೆ. ಅಷ್ಟರಲ್ಲಿ ಅಮ್ಮ ಕತ್ತು ಉಳ್ಕಿದೆ ಅಲ್ವಾ, ಇರು ಕತ್ತು ಉಳುಕ ತೆಗಿತಾರಲ್ಲ ಆ ಡಾಕ್ಟ್ರನ್ನ ಕರೆಸ್ಬಿಡ್ತೀನಿ, ಅವ್ರು ಬಂದು ಲಟಕ್ಕಂತ ತಿರ್ಗಿ ನಿನ್ನ ಕತ್ತು ಕೂಡ ಪಡ್ಕಂತ ಸರಿ ಹೋಗ್ಬಿಡುತ್ತೆ ಅಂತ ಹೇಳಿದಾಗ, ಅಪ್ಪ ಮನೋಜ್ ಬೆಂಗ್ಯಪ್ಪ ಈ ಲಟ್ರಕ್ಕು ಪಟ್ರಕ್ಕು ಏನು ಬೇಡ ಕಣಪ್ಪ, ಈ ಕಸ್ತೂರಿ ಆಂಟಿ ಇದ್ದಾರಲ್ಲ ಉಳುಕ್ ಉಮ್ಮನ್ನ ಕರ್ಕೊಂಬರ್ಕೋಗಿದ್ದಾರೆ, ಏನು ಉಳುಕ್ ಉಮ್ಮನ ಯಾರವರು ಅಂತ ಹೇಳಿದಾಗ, ಅವರು ಫೇಮಸ್ ಉಳುಕ್ ತೆಗೀರಂತೆ, ಕರ್ಕೊಂಡು ಬರ್ತಾರೆ, ಅದಕ್ಕೋಸ್ಕರನೇ ಕಾಯ್ತಾ ಇದ್ದೀವಿ ಅಂತ ಹೇಳಿದಾಗ, ಅಲ್ಲ ಕಣೆ ವಯಸ್ಸಾದ ಕಾಲದಲ್ಲಿ ಮರ್ಯಾದೆಯಿಂದ ಮನೆಯಲ್ಲಿರೋದು ಬಿಟ್ಟು ಏನೇ ನಿನ್ನ ಅವಸ್ಥೆ ಅಂತ ಹೇಳಿದಾಗ, ಈಗ ನೀವು ಲೆಕ್ಚರ್ ಕೊಡೋದೆಲ್ಲ ಬೇಕಾ, ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೋಬಾರ್ದಾ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಅವರು ಶಾಂತಿ ಶಾಂತಿ ಅಂತ ಹೇಳಿ ಕೂಗ್ಕೊಂಡು ಬರ್ತಾಳೆ. ಏ ಕಸ್ತೂರಿ, ಇಲ್ಲೇ ಇದ್ದೀನಿ ಬಾರಿ, ಯಾಕೆ ಶಾಂತಿ ಶಾಂತಿ ಅಂತ ಕರೆದು ಸಾಯ್ತೀಯಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಬರ್ತಾಳೆ. ಇವರೇನಾ ಉಳುಕುಮ ಅಂತ ಹೇಳಿದಾಗ ಹೌದು ಇವರೇ ಉಳುಕುಮ ಅಂತ ಹೇಳಿ ತೋರಿಸ್ತಾರೆ. ಆಗ ನೋಡಿ ಏನಾಗಿದೆ ಅಂತ ಹೇಳಿದಾಗ ಕತ್ತು ಮತ್ತು ಕೈಯೆಲ್ಲ ಮುಟ್ಟು ನೋಡ್ತಾರೆ. ಕತ್ ಕತ್ತಿಂದು ನರ ಹಿಡ್ಕೊಂಡ್ಬಿಟ್ಟಿದೆ, ಉಳುಕಿದೆ, ಅದನ್ನು ತೆಗಿಬೇಕು, ಒಳಗಡೆ ಕರ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಮೀನಾ ಈ ಕಡೆ ಎಣ್ಣೆ ತಗೊಂಡು ಬರ್ತಾ ಇರ್ತಾಳೆ. ಇವರೆಲ್ಲರೂ ಹೊರಗಡೆ ಇರ್ತಾರೆ. ಅಷ್ಟರಲ್ಲಿ ನೋಡಿದ್ರೆ ಶಾಂತಿ ಅಯ್ಯೋ ಅಮ್ಮ ನಂಗೆ ಆಗ್ತಾಯಿಲ್ಲ ಅಂತ ಹೇಳಿ ಕಿರ್ಚ್ಕೋತಾಳೆ. ಅವರಪ್ಪ ಹೋಗೋದಕ್ಕೆ ಹೋಗ್ತಾ ಇರ್ತಾರೆ. ಏ ಏ ಅಪ್ಪ ಎಲ್ಲೋಗ್ತಾ ಇದೆಯಾ, ಪಾಪ ಅಷ್ಟೊಂದು ಒದ್ದಾಡ್ತಾ ಇದ್ದಾಳಲ್ಲ. ಅಯ್ಯೋ ನೀನು ಸುಮ್ಮನಿರಪ್ಪ, ಉಳುಕು ಹೋಗಬೇಕು ಅಂದರೆ ಹಂಗೆ ತಿಕ್ಕಿ ನೀವಿ ತೆಗಿತಾರೆ, ನೀನು ನೋಡಿದ್ರೆ ಪುಸ್ತಕ ಒಳಗೆ ಹೋಗ್ತಾ ಇದೆಯಾ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ಕಸ್ತೂರಿ ಅಯ್ಯೋ ಅಮ್ಮ ಅಂತ ಹೇಳಿ ಹೊರಗಡೆ ಬರ್ತಾ ಇರ್ತಾರೆ. ಅಲ್ಲ ಕಣೋ, ಉಳುಕಿರೋದು ಅವರಿಗೆ, ಇವ್ರು ನೋಡಿದ್ರೆ ಇಷ್ಟು ಒದ್ದಾಡ್ಕೊಂಡು ಬರ್ತಾ ಇದ್ದಾರಲ್ಲ, ನನಗೂ ಅದೇ ಡೌಟು ಕಣಪ್ಪ. ಅಲೋ ಕಸ್ತೂರಿ ಅಮ್ಮ, ಯಾಕೆ ನೀವು ಈ ಥರ ಬರ್ತಾ ಇದ್ದೀರಾ ಅಂತ ಹೇಳಿದಾಗ, ಆ ಶಾಂತಿನ ಹಿಡ್ಕೊಳ್ಳೋ ಅಷ್ಟರೊಳಗಡೆ ನನ್ನ ಮೈ ಕೈಯೆಲ್ಲನೂ ಒದ್ದಾಕ್ಬಿಟ್ಲು, ಒಳ್ಳೆ ಹಿಡ್ದು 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 ಮೈಕೈಯೆಲ್ಲ ನೋವು ಮಾಡಿಬಿಟ್ಲು ಅಂತ ಹೇಳಿ ಹೇಳ್ತಾರೆ. ಈಗ ಏನಾಯಿತು ನಮ್ಮ ಅಮ್ಮಂಗೆ ಅಂತ ಹೇಳಿ ಕೇಳ್ತಾನೆ ಮನೋಜಾಗ. ಬರ್ತಾ ಇದ್ದಾಳೆ ನೀನೇ ನೋಡಪ್ಪ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಕೈ ಕೈ ಸರಿ ಹೋಗ್ಬಿಟ್ಟಿರುತ್ತೆ, ಕತ್ತನ್ನು ಮಾತ್ರ ತಿರ್ಸ್ಕೊಂಡು ಬರ್ತಾ ಇರ್ತಾಳೆ. ಬಂದು ನಿಂತ್ಕೊಂಡು ಅವಳೇ ಒಂದು ಸುತ್ತು ಸುತ್ತಾಳೆ. ಇದ್ಯಾಕೆ ಇದು ಒಳ್ಳೆ ಗಾಣದ ಎತ್ತಿನಂಗೆ ಒಂದು ಸುತ್ತು ಸುತ್ತುತ್ತಾ ಇದೆಯಾ, ನಿಮ್ಮನ್ನೆಲ್ಲ ನೋಡಬೇಕಲ್ಲ ಅದಕ್ಕೆ ನೋಡಿದೆ. ಅಲ್ಲ ಕೈ ಸರಿ ಹೋಗಿದೆ ಕತ್ತು ಒಂದೇ ದಿನಕ್ಕೆ ಸರಿ ಹೋಗಲ್ಲ ಯಜಮಾನ್ರೆ, ಅದು ಎರಡು ದಿನ ಆಗತ್ತೆ, ಅದಕ್ಕೂ ಎಣ್ಣೆ ಹಾಕಿ ನೀವಿದ್ದೀನಿ, ಮಲ್ಕೊಳ್ಳೋವಾಗ ಎರಡು ದಿಂಬಿನ ಮಧ್ಯೆ ಒಂದು ಸೇರಿಟ್ಕೊಂಡು ಮಲ್ಕೋಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಓ ಇದೇನಿದು ಕತ್ತು ಉಳ್ಕಿದ್ರೆ ಸ್ಯಾರಿ ಯಾಕೆ ಇಟ್ಕೊಂಡು ಮಲ್ಕೋಬೇಕು? ಶ್ರುತಿ ಅದು ಸ್ಯಾರಿ ಅಲ್ಲ, ಸೇರು, ಅಕ್ಕಿ ಅಳಿತೀವಲ್ಲ ಅದನ್ನ ಇಟ್ಕೊಂಡು ಮಲ್ಕೋಬೇಕು. ಓ ಹೌದಾ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಬಂದು ಕರ್ಕೊಂಡು ಕೂರಿಸ್ತಾರೆ. ಆಗ ಅತ್ತೆ ಇವಾಗೆಲ್ಲ ಓಕೆನಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಯ್ಯೋ ಏನೋ ಏನು ಕತೆನೋ ಗೊತ್ತಿಲ್ಲ, ಪ್ರಾಣ ಹೋಗ್ತಾ ಇದೆ ಅಂತ ಹೇಳಿ ಹೇಳ್ತಾಳೆ. ಆಗ ಮೀನಾ ಮೀನಾ ಬಾಮ್ಮ ಇಲ್ಲಿ ಅಂತ ಹೇಳ್ತಾಳೆ. ಆಗ ಏನತ್ತೆ ಆ ಕಡೆ ಹೋಗಿ ನಿಂತ್ಕೊಂಡಿದ್ದೀಯಲೇ ಕಾಮಿನಿ, ಈ ಕಡೆ ಬಾ, ನನಗೇನು ತಿರ್ಗೋದಕ್ಕಾಗುತ್ತಾ ಅಂತ ಹೇಳಿದಾಗ ಬಂದು ಕೂತ್ಕೋತಾಳೆ. ಏನಾಯ್ತತ್ತೆ, ಬಿಸಿನೀರು ಶಾಖ ಕೊಡಲಾ? ಕೊಟ್ಟಿರೋ ಶಾಖನೇ ತಡ್ಕೊಳ್ಳೋದಕ್ಕಾಗ್ತಾಯಿಲ್ಲ, ಬಿಸಿನೀರು ಶಾಖ ಬೇರೆ ಕೊಡ್ತೀಯಾ, ನಿಂಗೀಗ ಸಮಾಧಾನನಾ? ಯಾಕತ್ತೆ ನನಗೆ ಸಮಾಧಾನ, ಹೆಂಗೋ ಡಾನ್ಸ್ ಕ್ಲಾಸ್ ನಡೀತಾ ಇರೋದನ್ನು ನಿಲ್ಲಿಸಬೇಕು ಅಂತ ಹೇಳಿ ಇವಾಗ ಡಾನ್ಸ್ ಕ್ಲಾಸಿಗೆ ಬಂದು ನಾನು ಡಾನ್ಸ್ ಮಾಡೋ ಥರ ಮಾಡಿ ನನ್ನ ಕೈ ಕಾಲೆಲ್ಲನೂ ಉಳುಕ್ಸಿದೆಯಲ್ಲ, ಇವಾಗ ನಿನಗೆ ನೆಮ್ಮದಿ ಆಗಿರ್ಬೇಕಲ್ವಾ ಅಂತ ಹೇಳಿದಾಗ, ಏಯ್ ಮೀನಾ ಎದ್ದೇಳ ಮೇಲೆ ಬರ ಈ ಕಡೆ, ಅಲ್ಲ ಏನೋ ಪಾಪ ಯಾರೋ ಸ್ಟೂಡೆಂಟ್ ಇಲ್ದೇ ಒದ್ದಾಡ್ತಾ ಇದ್ದಲ್ಲ ಅಂತ ಹೇಳಿ ದುಡ್ಡು ಕೊಟ್ಟು ಕಲಿಯೋದಕ್ಕೆ ಅಂತ ಕಳ್ಸೋದಕ್ಕೆ ಬಂದರೆ ನನ್ನ ಹೆಂಡ್ತಿನೇ ಬೈತೀಯ, ಅದು ನಿನ್ನಣೆ ಬರ. ಈ ವಯಸ್ಸಲ್ಲಿ ಏನು ಮಾಡಬೇಕು ಅದನ್ನು ಮಾತ್ರ ಮಾಡಬೇಕು. ಹಿಂಗೆ ವಯಸ್ಸಲ್ದದ್ದು ವಯಸ್ಸಿನ ಕಾಲದಲ್ಲಿ ಮಾಡೋಕ್ಕೋದ್ರೆ ಹಿಂಗೆ ನಿನ್ನಂಗೆ ಕೈ ಕತ್ತು ಎಲ್ಲ ತಿರ್ಕೊಂಡು ಕೂತ್ಕೋಬೇಕಾಗುತ್ತೆ ಸಕ್ಕರೆ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಬಿಡೋ ಹೋಗಲಿ, ಅವಳ ಬುದ್ಧಿ ಗೊತ್ತು ತಾನೆ ಅಂತ ಹೇಳಿದಾಗ, ಅತ್ತೆ ನೀವು ಇವಾಗ ಸ್ಟ್ರೆಸ್ ಮಾಡ್ಕೋಬೇಡಿ, ಬನ್ನಿ ಮಲ್ಕೊಳ್ಳಿ ಅಂತ ಹೇಳಿ ಕೈ ರಟ್ಟೆ ಹಿಡಿದು ಎದ್ಬಿಡ್ತಾಳೆ. ಏ ಗುಂಗ್ರಿ, ಕೈ ಕತ್ತಿಂದ ನರ ರೊಟ್ಟೆ ಕಣೆ ಸಿಕ್ಕಿರೋದು, ಅದನ್ನೇ ಹಿಡ್ಕೊಂಡು ಎತ್ತುತ್ತಾ ಇದೆಯಲ್ಲ, ಕೈ ಕೈ ಹಿಡ್ಕೊಳ್ಳೆ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಕಸ್ತೂರಿ ಮತ್ತು ರೋಹಿಣಿ ಇಬ್ಬರು ಕೂಡ ಶಾಂತಿಯನ್ನು ಕರ್ಕೊಂಡೋಗಿ ಮಲಗಿಸ್ತಾರೆ. ಈ ಕಡೆ ಇವರೆಲ್ಲರೂ ಕೂಡ ನಗ್ತಾ ಹಾಗೆ ಹೋಗ್ತಾರೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.